ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಾರ ಅಂತ ಅನ್ಕೊನಿ. ನಮ್ಮ ನಿತ್ಯ ಜೀವನದ ಕಥೆನ ಯಾರು ಬಿಡ್ಬೇಡ್ರಿ, ಎಲ್ಲರೂ ನೋಡ್ರಿ. ಇದು ರಿಯಲ್ ಆಗಿ ನಡೆದಿರುವಂತ ಒಂದು ಕತೆ. ಅವ್ವ ಬಂದ್ರೆ ಬೈತಾಳ, ಬಡ ಬಡ ಎಲ್ಲ ಕೆಲಸ ಮಾಡ್ಕೋಬೇಕು ನಾನು. ಈ ಬಾಗಿಲರ ಎಷ್ಟು ದೊಡ್ಡದೈತಿ, ಕೆಲಸ ಹೊಡ್ಯಾಕ್ ಬ್ಯಾಸರ ಆಕತ್ ನೋಡಿ. ಇದನ್ನ ಕಸ ಹೊಡೆದೈತಾತು, ನೀರ್ ಹಾಕಿ ರಂಗೋಲಿ ಹಾಕ್ಬಿಡ್ತಾನೆ ನೀನು. ಅವ್ವ ಅಪ್ಪ ಇನ್ನ ಮಕ್ಕೊಂಡಾರ ಏನೋ. ಬಕೆಟ್ ತೊಗೊಂಬಂದು ಇಟ್ಟಿದ್ದಾತು, ಬಡ ಬಡ ಬಾಗಿಲು ನೀರು ಹೊಡೆದ ಸ್ವಲ್ಪ ಚಂದ ರಂಗೋಲಿ ಹಾಕಿ ಒಳಗೆ ಹೋಗಿ ಮೊದಲು ಎಲ್ಲ ಕೆಲಸ ಮಾಡ್ಕೋಬೇಕು. ಮೊದಲ ಧೂಳ ಹೊಡ್ಯಾಕ ಎಲ್ಲ ಕಟ್ಟಿಡ ಅಂತ ಹೇಳಿದ್ಲು. ಒಂದೆರಡು ಐಟಮ್ ಅಷ್ಟೇ ಕಟ್ಟಿಟ್ಟೇನ, ಇನ್ನ ಕಟ್ಟಿಡ್ಬೇಕು. ಮತ್ತೆ ಬೈತಾ ಬಿಡ್ತಾ ಇಲ್ಲ ಅಂದ್ರ. ಹೋಗ್ಯಾನ ಬಾಂಡೆ ಎಲ್ಲ ತುಂಬ್ಯಾವ ಯವ್ವ, ಯಾವಾಗ ಮಾಡೋದು ಏನೋ, ವ್ಯಾಸ ಬೇರೆ ಬಂದ್ಬಿಟ್ಟತಿ. ನೀರು ಹೊಡೆದಿದ್ದು ಆತು, ಸಣ್ಣದೊಂದು ರಂಗೋಲಿ ಹಾಕ್ಬಿಡ್ತಾನೆ ಸರಿ ಆ ಕಡೆ ಪಟ ಪಟ. ಅಯ್ಯೋ, ರಂಗೋಲಿ ಖಾಲಿ ಆಗೈತೇನೋ, ಹೇಳೇ ಇಲ್ಲ ನವ್ವಾಗ. ಅಪ್ಪಾಗರ ಹೇಳ್ಬೇಕಾಗಿ ತರ್ತಿದ್ದ. ಇರ್ಲಿ ಬಿಡು, ಇವತ್ತ ನಾನು ಹೊಕ್ಕಲ್ಲ ಕಾಲೇಜ್ಗೆ, ಬರುವಾಗ ತಗೊಂಡ್ಬಿಡ್ತಾನೆ. ಅಯ್ಯೋ, ಇವತ್ತು ಕಾಲೇಜ್ಗೂ ಹೋಗ್ಬೇಡ ಅಂದಳಲ್ಲ ಅವ್ವ, ಮನ್ಯಾಗ ಕೆಲಸ ಮಾಡ್ಕೊಂತ ಬಿದ್ದಿರ್ಬೇಕು ಇವತ್ತು. ಹ್ಮ್ ಏನ್ ಮಾಡೋದು? ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದ ಅಂತ ಅನ್ಕೊಂಡಿನಿ. ಇವತ್ತಿಂದ ಒಂದು ನಿತ್ಯ ಜೀವನದ ಕಥೆ ಬರ್ತಾ ಇದೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ದಿನನಿತ್ಯ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ. ದಿನನಿತ್ಯದ ಜೀವನದ ಕತೆ, ನಿತ್ಯ ಜೀವನದ ಕತೆ ಇದು. ಒಂದು ನಿತ್ಯ ಜೀವನದಲ್ಲಿ ನಡೆಯುವಂಥ ಒಂದು ಕತೆ ನಿಮ್ಮ ಮುಂದೆ ಬರ್ತಾ ಇದೆ. ಸೊ ಇಷ್ಟು ದಿನ ಹಾಕಬೇಕು ಅಂತ ಅನ್ಕೊಂಡಿದ್ದೆ, ಸೊ ಓಡಾಟದಲ್ಲಿ ಹಾಕೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಇವತ್ತು ಹಾಕ್ತಾ ಇದ್ದೀನಿ. ಯಾವ ರೀತಿ ಇದೆ ಸ್ಟೋರಿ, ಹೇಗಿದೆ ಅಂತ ಹೇಳಿ ನೋಡಿ. ಹಾಗೆ ಪ್ಲೀಸ್ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ. ನಿತ್ಯ ಜೀವನದ ಒಂದು ಕತೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀನಿ. ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ತಂದೆ ತಾಯಿ ಇಲ್ಲದ ಅನಾಥರು ಕೂಡ ತಪ್ಪದೆ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದರಲ್ಲಿ ನನ್ನ ಹೆಸರು ಬಂದ್ಬಿಟ್ಟು ಕವಿತಾ ಅಂತ ಹೇಳಿ, ನನ್ನನ್ನು ಎಲ್ಲರೂ ಕವಿ ಕವಿ ಅಂತ ಕರೀತಿರ್ತಾರ. ಇದ್ರಾಗ ಇದ್ರಾಗ ಇನ್ನೂ ನನ್ನ ಮದ್ವೆ ಏನಾಗಿರಂಗಿಲ್ಲ, ತವ್ರ ಮನ್ಯಾಗ ಇರ್ತೀನಿ. ಇವಾಗ ನಾನು ಮನೇಲಿ ಕಾಲೇಜ್ಗೆ ಹೋಗೋದು ಬರೋದು ಇದನ್ನ ಮಾಡ್ತಿರ್ತೀನಿ. ಮನೇಲಿ ಯಾರ್ಯಾರು ಇರ್ತಾರ ಅಂತ ಹೇಳಿ ನಿಮ್ಗೆ ಪ್ರತಿಯೊಂದನ್ನು ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ಪು ಯಾರ್ಯಾರು ಬರ್ತಾರಲ್ಲ ಅವ್ರನ್ನ ನಿಮ್ಗೆ ಪರಿಚಯ ಮಾಡ್ತಾ ಹೋಗ್ತೀನಿ. ಎಲ್ಲರೂ ತಪ್ಪದನ್ನ ವಿಡಿಯೋನ ನೋಡ್ರಿ. ಅವ್ವ, ಏ ಅವ್ವ, ಏನು ಮಾಡತ್ತೀವಿ? ಎಲ್ಲದಿ? ಒಂದಿಟ್ಟು ಕಾಣಂಗೇ ಇಲ್ಲ ನೀನು, ಬರೀ ಒಳಗ ಅಂತಿದಿ, ಒಂದಿಟ್ಟು ಹೊರಗೆ ಬಾಲ.
ಯಾಕೆ ಬೇ, ಏನಾತು? ಹಂಗ ಕಲಿತಿಲ್ಲ ನಿಮ್ಮ ಅವ್ವನ? ಹಾ, ಏನಾತವ?
ಅಲ್ಲಪ್ಪ, ಅವ್ವ ನೋಡು, ಮನಿ ಎಲ್ಲ ಧೂಳ ಹೊಡಿನಂದ, ನಾ ಎಲ್ಲ ಮನಿ ಧೂಳ ಹೊಡ್ಯಾಕಂತ ಎಲ್ಲ ಕಟ್ಟಿಟ್ನಿ. ಈ ಕಡೆ ಒಂದ್ ನಾಲ್ಕು ಫೋಟೋ ಅಷ್ಟೇ ಅದಾವ. ಆ ಈಗ ನೋಡ್ರಿ ಎಲ್ಲದಾಳನೋ ಕಾಣ್ಸನ ವಾಳ. ಒಂದ್ ಕಡೆ ಇದ್ರೆ ಒಂದ್ ಕಡೆ ಇರಂಗಿಲ್ಲ. ನನಗೂ ಸಾಕಾಗೈತ್ ನೋಡಪ್ಪ. ಹ್ಮ್ ಮಾಡಿ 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 ಅದಕ್ಕೆ ನಾನು ಇವತ್ತು ಕಾಲೇಜ್ಗಾರ ಹೊಂಟಿದ್ನಿ, ಮನಿ ಎಲ್ಲ ಧೂಳ ಹೊಡಿಬೇಕಂತೇಳಿ ನಾನು ಬಿಡಿಸೋಳ. ತಾಯಿಗೆ ಎಲ್ಲ ಹೋಗ್ಯಾಳೇನೋ ಅಡ್ಡಾಡ್ಕೊಂತ, ಕಾಣ್ಸ ಬಾಳ ನೋಡಪ್ಪ.
ಎಲ್ಲೋ ಹೋಗಿರ್ತಾಳು, ಬರ್ತಾಳಂತ. ಆಟ ಮಾಡ, ಕಸ ಹೊಡ್ಕೊಂಡು ಒರ್ಸ್ಕೋಯವ್ವ. ನಾಟಿ ಏನಾರ ಸಹಾಯ ಮಾಡ್ಲೇನಾ?
ಬ್ಯಾಡಪ್ಪ ಬ್ಯಾಡ, ನೀ ಏನು ಮಾಡ್ತಿದ್ದಿ? ಬೇಡ, ಮೊದ್ಲ ಕಾಲು ನೋವು ಐತಿ ನಿಂದ. ಹಾಂ, ನೀ ಮತ್ತೆ ಮಾಡಕ್ಕೆ ಹೋಗಿ ಮತ್ತೆ ಒಂದು ಮಾಡಕ್ಕೆ ಹೋಗಿ ಇನ್ನೊಂದು ಮಾಡ್ಕೊಂಡ್ರೆ ಏನು ಮಾಡೋದು? ಅದಕ್ಕೆ ಬ್ಯಾಡ ತಗೋಯಪ್ಪ. ನೀನು ಕುಂದ್ರೆ ನಾನು ಒಂದಿಟ್ಟು ಕಸ ಹೊಡೆದ ನೆಲ ಎಲ್ಲ ಒರೆಸ್ತಾನಂತ ಅವ್ವ ಬರೋ ಮಟ.
ಸರಿ ಆತು. ಹಿತ್ಲಾಗಿಂದ ಎಲ್ಲ ಅದನ್ನ ಹೊಡಿಬೇಕು, ಅಡಿಗೆ ಮನೆ ಎಲ್ಲ ತೊಳಿಬೇಕು, ಎಲ್ಲ ಲೇಟ್ ಆಕೈತೆವ. ಆಕೆ ಎಲ್ಲಿ ಹೋದ್ಲು ಏನೋ, ಎಲ್ಲಿ ಹೋದ್ಲಿಕ್ಕಿ? ಅಲ್ಲ ಕವಿತಕ್ಕ, ನಿಮ್ಮ ಅವ್ವ ಒಂದ್ ಕಡೆ ಇರಂಗಿಲ್ಲ ನೋಡು.
ಹ್ಞೂ ಅಪ್ಪ, ಒಂದು ಕಡೆ ಇರಂಗಿಲ್ಲ ಅವ್ವ, ಎಲ್ಲೋ ಕಳೋ ಏನೋ. ಅಲ್ಲ, ಮನ್ಯಾಗ ಇಲ್ಕ ಧೂಳ ಹೊಡಿನ ಅಂತ ಹೇಳಿ ನಾ ಎಲ್ಲ ತೆಗೆದು ಬಿಡೋದು ಅಂದ್ರೆ ಈ ಕಡೆ ನಾಪತ್ತೆ ಆಗ್ಯಾಳ ನೋಡು, ಏನ್ ತರಕ್ ಹೋಗ್ಯಾಳೋ ಏನೋ.
ಏನ ಯವ್ವ ಕೈತಕ, ಹಾ ಮನೆಗೆ ಬರ್ಕೊಡ್ದ ಅಂದ್ರೆ ನಿಂತ ಸಾಲ ಆಗೈತಲ್ಲ ರಾಮಾಯಣ. ಅಲ್ಲ, ನಿನಗೆ ಧೂಳ ಹೊಡಿ ಅಂತ ಹೇರ ಏನ್ ಮಾಡಕತ್ತಿದಿ? ನಾನು ಬರ್ಲಿ ಅಂತ ಕುಂತ್ ಬಿಟ್ಟಿದ್ಯೇನ?
ಅದು ಯವ್ವ, ನೀನ್ ಬರ್ಲಿ, ನೀನ್ ಹೇಳಿ ಅಂತ ಕುಂತೀನಿ ಬೇ. ಅಲ್ಲ, ನೀ ನನಗೆ ಎಲ್ಲ ತೆಗೆದಿಡು ಅಂತ ಹೇಳಿ ಕೆಲಸ ಎಲ್ಲೋಗಿದ್ ಬೇ ನೀನು? ಅವ್ರು ನೋಡ್ರಿ, ನಮ್ಮ ತಂದೆ ಬಸಪ್ಪ ಅಂತ ಹೇಳಿ. ಇವರು ನಮ್ಮ ಮಲ್ತಾಯಿ, ಎರಡನೇ ತಾಯಿ. ನಮ್ಮ ಅಪ್ಪಾರು ಏನ್ ಮಾಡಿದ್ರು, ನಮ್ಮಮ್ಮ ಸಾಯನ ಅಂದ್ರ ನಾನು ಇನ್ನೂ ಸಣ್ಣಾಕ್ಯದನಂತ ಹೇಳಿ ನಮ್ಮ ಅಪ್ಪಾರ ಇನ್ನೊಂದು ಮದ್ವೆ ಆಗ್ತಾರ್ರಿ. ಅವ್ರ ಮದ್ವೆ ಆದ್ಮೇಲೆ ಇವ್ರನ್ನ ಮನೆಗೆ ಕರ್ಕೊಂಡ್ ಬರ್ತಾರ್ರಿ. ಆದ್ರೆ ಇವ್ರು ನನಗೆ ಭಾಳ ಕಾಟ ಕೊಡ್ಬೇಕಂತ ಕಾಯ್ತಿರ್ತಾರ್ರಿ. ಆದ್ರೆ ನಮ್ಮ ಅಪ್ಪಾರ ಅದಕ್ಕೆ ಬಿಡಾತಿರೋದಿಲ್ರಿ. ಇವ್ರಿಗಿನ್ನೂ ಮಕ್ಕಳು ಆಗಿರಂಗಿಲ್ಲ. ನಾನು ನೋಡ್ಕೊಂತ ಆದ್ಮೇಲೆ ನನ್ನ ಸ್ವಲ್ಪ ದಿನ ನೋಡ್ಕೊಂಡ್ರು. ಅವಾಗ ಒಂದು ಹತ್ತು ವರ್ಷಕ್ಕೆ ಒಂದು ಮಗು ಆಯ್ತ್ರಿ. ಹಾಂ, ಅದ ಮಗು ನನ್ನ ಹಾಸ್ಟೆಲ್ಗೆ ಇಟ್ಟಾರ್ರಿ. ಅವನು ನೋಡ್ಕೊಳಕ್ ಆಗದಕ್ಕೆ ಹಾಸ್ಟೆಲ್ಗೆ ಇಟ್ಟಾರ್ರಿ. ಅದಕ್ಕೆ ಇವ್ರ ಹೆಸರು ಬಂದ್ಬಿಟ್ಟು ಇವ್ರ ಹೆಸರು ಬಂದ್ಬಿಟ್ಟು ಮಾಲಾರಿ. ಇವರು ಅರ್ವಿ ಅದು ಎಲ್ಲ ಹೊಲಿತಾರ್ರಿ. ಇವರು ಎಲ್ಲ ಮಾಡ್ತಿದ್ರು. ಈಗ ಸೊಕ್ಕ ಭಾಳ ಬಂದೈತ್ರಿ ಅವರಿಗೆ, ಅದಕ್ಕಾಗಿ ಮಾಡಂಗಿಲ್ರಿ. ಹೆಂಗೆ ಹೆಂಗಿರ್ತೈತಿ ಅಂತ ಹೇಳಿ ನಿಮಗೆ ಪ್ರತಿ ಒಂದನ್ನು ತೋರಿಸ್ತಾ ಹೋಗ್ತೀರಿ. ನಾವೀಗ ಮನ್ಯಾಗಿರೋದು ಮೂರ ಮಂದಿ ರೀ. ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲ ನಿಮ್ಗೆ ಪರಿಚಯ ಮಾಡ್ಸ್ಕೊಂತ ಹೋಗಾನು. ಹಂಗನ ಪ್ರತಿಯೊಂದು ಭಾಗನೂ ನೀವು ನೋಡ್ತಾ ಹೋಗ್ರಿ. ಭಾಳ ಚಂದ ಐತಿ ಸೀರಿಯಲ್. ನೀವು ನೋಡ್ತಾ ಹೋದ್ರೆ ಈ ಕತಿ ಹೆಂಗೈತೆ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಇದು ನಿತ್ಯ ಜೀವನದ ಕತಿ ರೀ, ಇದು ಸೀರಿಯಲ್ ಅಲ್ರಿ. ಆ ತಂದೆ ತಾಯಿ ಇಲ್ಲದ ಅನಾಥರು ಅದು ಸೀರಿಯಲ್ ರೀ. ಇದಿರೋದು ನಿತ್ಯ ಜೀವನದಲ್ಲಿ ನಡೀದಿರುವಂತ ಒಂದು ಕತೆ ರೀ. ಆ ಈಗ ನನಗೆ ಒಬ್ರು ಹೇಳ್ತಾ ಇದಾರ ಅಂದ್ರೆ ಇಲ್ಲಿ ನಮ್ಮ ಮನೆ ಹತ್ರ ಇರೋರು, ಅವ್ರು ಹೇಳೋದನ್ನ ನಾನು ನಿಮಗೆ ಮಾಡ್ತಾ ತೋರ್ಸಾತೇನ್ರಿ. ಸೊ ನೀವು ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಒಂದಿಟ್ಟು ಆ ಕಡೆ ಈ ಕಡೆ ಹೋಗ್ದಂಗ ನೋಡಿಕಿಗೆ. ಹ್ಞೂ ಮುಳಾಗ ಹಾಂ ಎಡದವ್ ನಿಮ್ಮ ಅಪ್ಪ ಮುಂದೆ ಚಾಡ ಸುಂಚಾಕತ್ತಿದ್ದೇನ? ನಾ ಎಲ್ಲ ಹೋಗ್ಯಾಳ ಅಂತ ಕೆಲಸ. ಅಲ್ಲಪ್ಪ, ಹಾಂ ಒಂದಿಟ್ಟು ಬರ್ಕೊಡೋದಂದ್ರೆ ಎದ್ದು ಬಂದ್ಬಿಟ್ಟಿದ್ಯಲ್ಲ, ಏನು ಮಗಳಿಗೆಲ್ಲ ಹಸ್ತನ ತೋಡ್ ಬಂದ್ಬಿಟ್ಟಿದ್ಯಾ? ನಾ ಯಾಕೆ ನಿನ್ನ ಮಗಳಿಗೆ ಹಚ್ಚಲ್ ತಗೋ, ಎಲ್ಲ ನಾನು ಮಾಡೇನ, ಎಲ್ಲ ನನ್ನ ಅರ್ಬಿ ನೀನು ಅರ್ಬಿ ಕಟ್ಟಿಡಾತಿದ್ದಿ. ಅವಂತೂ ಆಕಿ ಆ, ರಾಣಿ ಅಂತೂ ಹಾಸ್ಟೆಲಾಗದ ಹೆಂಗೋ ಇಕ್ಕಿ ನೋಡ್ಬೇಕಂದ್ರೆ ಮನ್ಯಾಗ ಮತ್ತೆ ಮಾಡಾರ್ ಬೇಕಲ್ಲ. ನಾನು ಒಬ್ಬಾಕಿ ಯಾವಾಗ ಮಾಡ್ಲಿ? ನಮ್ಮ ಅವ್ವ ಬರ್ತಾನಂದ ಇವತ್ತು. ಹ್ಞೂ ಬರ್ತಾ ಅಂತಾಕಿ. ಆಕಿ ಬರ್ಕೊಡ್ದಂದ್ರೆ ಎಲ್ಲ ಕ್ಲೀನ್ ಮಾಡ್ಬೇಕು ನೋಡುವ. ಕವಿತಾ, ಏನು ಮಾಡ್ತೀವೋ ಬಿಡ್ತೀವೋ ನನಗಂತೂ ಗೊತ್ತಿಲ್ಲ. ನಮ್ಮ ಅವ್ವ ಬರ್ಕೊಡ್ದ ಮನಿ ಹೆಂಗಿತ್ತು ಹಂಗೆ ಆಗ್ಬೇಕು ನೋಡು. ಬಡ ಬಡ ಮಾಡು. ನಾನು ಬಡ ಬಡ ಅಡಿಗೆ ಮನೆ ಎಲ್ಲ ಕಸ ಹೊಡೆದ ಅದನ್ನ ಒರೆಸ್ತಾ ಒಂದಿಟ್ಟ ಸಾರಿಸ್ಬೇಕು. ಅದನ್ನು ರಾಡಿ ಆಗೈತೆ ನೋಡತ್ತ. ನೀವು ಒಲಿ ಅದನ್ನ ಸಾರಿಸೋದು ಗೊತ್ತಿಲ್ಲ ನಿನಗೆ. ದೆವ್ವ ಆಗಿದಿ ನೋಡು ಮುದುಕಿ. ಮುದುಗಾನ ಆದ್ರೂ ನಿನಗೆ ಇನ್ನ ಸಾರಿಸ್ಬೇಕು ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಹಾ.
ಅಲ್ಲ ಆ, ಮಲ, ನನ್ ಮುಂದೆ ನನ್ನ ಮಗಳ ಇಷ್ಟು ಬೈತಿ ನೀನು, ನಾನು ಇಲ್ದಾಗ ಇನ್ ಎಷ್ಟು ಬೈತಿರ್ಬೇಕಂತ ಹೇಳಿ ನೀನು. ಆ
ಯಾಕಪ್ಪ ಮಗಳನ್ನ ವಯಸ್ಕೊಂಡು ಭಾಳ ಬರಾಕತ್ತಿ ಬಿಟ್ಟಿದಿ? ಹೋಗು, ಸುಮ್ಮನೆ ಬೀಳೋಗು. ಕಾಲು ಮುರ್ಕೊಂಡು ಬಂದಿದ್ಯಲ್ಲ, ತನ್ನಾಗ ಹೋಗಿ ಒಂದು ಮೂಲೆ ಬೀಳು. ಅದ್ರ ಬಿಟ್ಟು ನನಗೆ ಜಾಸ್ತಿ ಮಾತ್ರ ಬರಬೇಡ ಏನ. ಈಗ ಹೇಳತ್ತ ನೋಡ್ ನಾನು, ನನಗೆ ಸಿಟ್ಟು ಬಂತು ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡಪ್ಪ. ಈಗ ಹೇಳತ್ತನ ಹೋಗು.
ಗಂಡಗ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ. ಮಗಳ ಮುಂದೆ ನನ್ನ ಗಂಡಗ ಇಷ್ಟ ಅವಮಾನ ಮಾಡಬಾರ್ದು, ತಿಳ್ಕೋದು ಒಂದೀಟ.
ಹ್ಞೂ, ಹಂಗಿದ್ರೆ ಗೊತ್ತಿತ್ತಲ್ಲ ನಿನಗೆ? ಹಂಗಿದ್ರೆ ಮನ್ಯಾಗ ಅಲ್ಲೇ ರೂಮ್ ಯಾವ ಮೂಲೆ ಕುಂದ್ರಬೇಕು. ಅದ್ರ ಬಿಟ್ಟು ಇಲ್ಲಿ ಯಾಕೆ ಹಾಲಿಗೆ ಬರಬೇಕು? ಒಂದೇದಾಗಿ ಸಲ ಏನಂದ್ರೆ ನನ್ನ ತಡಾನಿಂದ ಮದುವೆ ಆಗಿಲ್ಲ, ಯಾಕೆ ಮಗಳು ನೋಡ್ಕೋಬೇಕಾ ಅಂತ ಕೆಲಸ ಹಂಗೆ ಇರಬೇಕಾಗಿತ್ತು ಮಗಳು ನೋಡ್ಕೊಂತ. ಅದನ್ನ ಬಿಟ್ಟು ನಾನು ಯಾಕೆ ಮದುವೆ ಆದಿ? ನಾನು ಮದುವೆ ಆಗೋದಿಲ್ಲ, ಮತ್ತೆ ನನಗೆ ಯಾಕೆ ಒಂದು ಮಗು ಹುಡ್ಸಿದಿ? ಇಲ್ಲ ಅಂದ್ರೆ ಹಂಗೆ ಸುಮ್ಮನೆ ಇರಬೇಕು. ಹಾಂ, ನಿನ್ನ ಮಗಳು ನೋಡ್ಕೊಳಕ್ ಬೇಕಾಗಿತ್ತೇನ? ಅದಕ್ಕೆ ನಾನು ಮದುವೆ ಮಾಡ್ಕೊಂಡು ಬಂದಿ.
ಅಪ್ಪ, ನನ್ನ ಸಲುವಾಗಿ ನೀವು ಯಾಕೆ ಜಗಳ ಮಾಡ್ತೀರಿ? ನಾನು ಹೆಂಗೂ ಕೆಲಸ ಮಾಡ್ತೀನಿ ಅಪ್ಪ. ನಿಂದು ಕಾಲು ನೋವು ಐತಿ, ನೀನು ಹೋಗಪ್ಪ, ಮಲ್ಕೋ ಹೋಗು, ನಾನು ಮಾಡ್ಕೋತನ ಹೋಗಪ್ಪ. ಅಮ್ಮನ ಕಡೆಯಿಂದ ಯಾಕೆ ಬೈಸ್ಕೋತಿ? ಅವ್ವ ಮೊದ್ಲ ಬರೀ ಬೈಯುದ ಮಾಡ್ತಾಳ. ಚಿಕ್ಕಮ್ಮ ಯಾವಾಗಿದ್ರು ಚಿಕ್ಕಮ್ಮನ ಅಪ್ಪ, ತಾಯಿ ಆಗಕ್ ಆಗಂಗಿಲ್ಲ.
ನಾನು ನೀ ಚಲೋ ಇರ್ಲಿ ಅಂತ ಇನ್ನೊಂದ್ ಮದ್ವೆ ಆದ್ ನೀವು, ಆದ್ರ ಈಕಿ ನಿನಗ ಇಷ್ಟ ಕಾಟ ಕೊಡತಾಳಲ್ಲಿವ.
ಏನಿಬ್ರು ಗುಸ್ಗುಸು ಮಾತಾಡಕತ್ರಲ್ಲ, ಏನು ನನಗೆ ಗೊತ್ತಾಗಬಾರ್ದಂತ ಕಡೆ ಹೊಳಿ ಮಾತಾಡಕತ್ರೇನ? ಹಾಂ, ನಿಮ್ದು ಭಾಳ ಐತ್ ಬಿಡು. ಏ ಹೋಗು ನಿನ್ನ ಮರಯ, ಹೋಗಿ ಬಿಡೋಗು. ಹಾಂ, ಆಕಿಗೆ ಆಕಿಗೆ ಆಕಿ ಕೆಲಸ ಆಯ್ತು ಮಾಡ್ತಾಳ, ನನ್ನ ಕೆಲಸ ನಾನು ಮಾಡ್ತಾನ, ಎಲ್ಲ ಏನು ಆಕಿಗೆ ನಾನು ಇಡಂಗಿಲ್ಲ, ಹೋಗು.
ನೋಡಿವ, ಏನ್ ಮಾಡುದು, ನನ್ನ ಮಾತು ಯಾರು ಕೇಳ್ದಂಗ ಆಗ್ಬಿಟ್ಟಾರ ಮನ್ಯಾಗ.
ಅಪ್ಪ, ಇರ್ಲಿ ಅಪ್ಪ, ಅಳ್ಬೇಡ. ನನ್ನ ಬಗ್ಗೆ ನೀನು ಭಾಳ ಚಿಂತೆ ಮಾಡಬೇಡಪ್ಪ. ನನಗೇನು ಕೆಲಸ ಎಲ್ಲ ದೊಡ್ಡದಲ್ಲ, ಮಾಡಿ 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 ರೂಢ ಆಗ್ಬಿಟ್ಟತ್ತಪ್ಪ ನನಗೆ. ನಾನು ಮಾಡ್ತೇನಂತ, ನೀ ಏನ್ ಚಿಂತೆ ಮಾಡಬೇಡ. ನನ್ನ ಬಗ್ಗೆ ಯಾಕೆ ಚಿಂತೆ ಮಾಡ್ತಿದ್ದಿ? ಇವತ್ತು ಕಾಲೇಜ್ಗೆ ಹೋಗಿಲ್ಲ ಅಂದ್ರೆ ನಾಳೆ ಹೋಗ್ಕನು. ಹಾ, ಹೋಗಪ್ಪ, ನಿನ್ ಮಕ್ಕ ಹೋಗು, ಕಾಲು ನೋವು ಐತಿ, ನೀನ್ ಮಲ್ಕೋ. ನಾನು ಆಮೇಲೆ ಬಂದ ಕಾಲಿಗೆ ಎಣ್ಣೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡ್ತಾನಂತ.
ಏನ್ ಮಾಡೋದಪ್ಪ ದೇವ್ರೇ, ನನ್ ಹೆಂಗ್ ಸತ್ಲ ಅಂತ ಹೇಳಿ ಈಗಿನ ಮದ್ವೆ ಆಗಿ ಕರ್ಕೊಂಡ್ ಬನ್ನಿ. ಈಗ ನೋಡಿದ್ರ ನನ್ನ ಮಗಳನ್ನ ಚಲೋ ನೋಡ್ಕೋತಾಳ ಅಂತ ಕರ್ಕೊಂಡ್ ಬಂದ್ರ ನನ್ನ ಮಗಳಿಗೆ ಆ ದೊಡ್ಡ ಈ ಸ- ಈ ಶತ್ರು ಆದಂಗ ಆಗ್ಬಿಟ್ಟಾಳ ಈಕಿ. ಏನ್ ಮಾಡೋದು, ತನ್ನ ಮಗಳನ್ನಾರ ಬಂಗಾರದ ಪಂಜರದಾಗ ಇಟ್ಟಂಗ ಹೋಗಿ ದೊಡ್ಡ ಶಾಲ್ಯಾಗ ಹಾಸ್ಟೆಲ್ದಾಗ ಇಟ್ಟು ಬಂದಾಳ. ನನ್ನ ಮಗಳನ್ನಾರ ಗೌರ್ಮೆಂಟ್ ಕಾಲೇಜ್ಗ ಸೇರ್ಸಿದಾಳ. ಆ ನನ್ನ ಮಗಳಾರ ಗೌರ್ಮೆಂಟ್ ಕಾಲೇಜ್ಗ, ಈಕಿನ ಮಗಳಾದ್ರ ದೊಡ್ಡ ಕಾಲೇಜ್ಗ. ಏನ್ ಮಾಡೋದು, ಹಣಿ ಬರಣ ಚೆನ್ನಾಗಿಲ್ಲ. ಎರಡನೇ ಮದುವೆ ಆಗ್ಬಾರ್ದು ಅಂತ ನನಗ ಬುದ್ಧಿ ಬರ್ಲಿಲ್ಲ, ಎರಡನೇ ಮದುವೆ ಆಗ್ಬಿಟ್ನಿ. ಈಗ ನನ್ನ ಮಗಳು ಕಷ್ಟಪಡೋದನ್ನ ನನಗ ನೋಡಕ್ಕಾಗತ್ತಿಲ್ಲ. ಈ ರೀತಿನೂ ಸೌತ್ಯರು ಇರ್ತಾರಂತ ಕೆಲಸ ನನಗ್ ಗೊತ್ತೇ ಇರ್ಲಿಲ್ಲ. ನನ್ನ ಹೆಂಡತಿ ತಂಗಿ ಆದ್ರೂ ಕೂಡ ಈಗ ಹಿಂಗದಾಳ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಷ್ಟ ಮಾಡ್ರು ಅಕ್ಕನ ಮಗಳಂತನೂ ಅನ್ಸಂಗಿಲ್ಲ ಈಕಿಗೆ. ಬ್ಯಾರೆದಾರ ಮಕ್ಕಳನ್ನ ಮಾಡ್ದಂಗ ಮಾಡತ್ತಾಳ. ಎಲ್ಲಾರು ಒಂದ ನನ್ನ ನನ್ನ ಮದ್ವೆ ಆಗ್ಬಾರ್ದಾಗಿತ್ತು, ನಾನ ತಪ್ಪು ಮಾಡೀನಿ. ಏನ್ ಮಾಡಕ್ಕಾಕತಿ? ನನ್ನ ಮಗಳಿಗೆ ನಾಳೆ ಗಂಡ ಮನ್ಯಾಗಾರ ಚಲೋ ಇರುವಂಗ ಚಲೋ ಅಂತ ನೋಡಿ ಮದ್ವೆ ಮಾಡ್ಕೊಡ್ಬೇಕು.
ಅಮ್ಮ ಯವ್ವ, ನಾನೆಲ್ಲ ಮಾಡ್ತೀನಿ ತೋಬೆ, ನೀ ಯಾಕೆ ಚಿಂತೆ ಮಾಡ್ತಿದ್ದಿ? ನೀನು ಹೋಗ್ಬೇ, ನಿಂದೇನ ಕೆಲಸ ಇದ್ರೆ ಮಾಡ್ಕೋ ಹೋಗು. ನಾನೆಲ್ಲ ಇದನ್ನ ಕಸ ಹೊಡೆದ ಒರೆಸ್ತಾನಂತ. ಸ್ವಲ್ಪ ಅಲ್ಲಿ ಮ್ಯಾಗ ಅಡ್ ಜಾಡ ಐತ್ವಿ, ಅದು ಧೂಳಾಟ ಹೊಡ್ಕೋತನ್ ಬೇ ನಾನು. ಹಾವೇ.
ಹ್ಞೂ, ಇವರಪ್ಪ ದೊಡ್ಡ ಮನೆ ಕೊಡ್ತಾನಂತ ಈಕಿಗೆ, ದೊಡ್ಡ ಮನೆಗೆ. ಎಷ್ಟು ದೊಡ್ಡ ಮನೆ ಕೊಡ್ತಾನ ನಾನು ನೋಡ್ತಾನಂತ. ಹ್ಞೂ, ಬಂದ್ಬಿಡು. ನನ್ನ ಮಗಳು ಹೊಕ್ಕಾಳಲ್ಲ ಮದುವೆಯಾಗಿ, ಆ ಮನೆಗೆ ಮುಸುರು ತಿಕ್ಕ ನಮ್ಮ ಮುಸುರು ತಿಕ್ಕಂಗ ಮಾಡಿಕೊಡ್ತಾರೆ ಮದ್ವೆ ನೋಡ್ಕೊಂತೇರ. ಇಲ್ಲ ಅಂದ್ರೆ ನನ್ನ ಹೆಸರು ಮಾಲಾನ ಅಲ್ಲ. ಹಾಂ, ಏನೋ ಅನ್ಕೊಂಡ್ಬಿಟ್ಟಿದ್ದೀನಿ ನೀನು. ಹಾಂ, ನಿಮ್ಮ ಅವ್ವ ಸೈ ಅಂದ್ರೆ ಎಷ್ಟು ದೊಡ್ಡ ತಡಾನಿಲ್ಲ. ನಿಮ್ಮ ಅಪ್ಪಗ ಆಸೆಗಳು ಒಂದ ಎರಡು ನೂರ ಎಂಟು ಆಸೆಗಳಿದ್ರು ತಡಾನಿಲ್ಲ ನನ್ನ ಮದುವೆ ಆದ. ಹ್ಞೂ, ನೀನು ಚಲೋ ನೋಡ್ಕೊಲಿ ಅಂತೇಳಿ ಚಲೋ ನೋಡ್ಕೊತಾನೆ ನೀನು. ಬಾ ಮೂಳಾನ. ಎರಡನೇ ಮದುವೆ ಆಗಬಾರ್ದಾಗಿತ್ತು, ನಾ ಹೋಗಿ ಹೋಗಿ ಒಂದೇದಾಕಿ ಹೋಗಿ ಎರಡನೇ ಮದುವೆ ಆಗಿದ್ದಾನೆ. ಮುದುಕನ ನೋಡು, ಮುದುಕಾಗೈತೆ ಅದು ಮುದುಗೊಡ್ಡೆ, ಅದನ್ನ ಮದುವೆ ಆಗಿದ್ದೆ ನಾನು. ಏನು ಮಾಡುದು, ನನ್ನ ಹಣೆ ಬರನ ಸರಿ ಇಲ್ಲ. ನಮ್ಮ ಮನ್ಯಾಗ ಅದಾವಲ್ಲ, ನಮ್ಮ ಮನ್ಯಾಗ ನಾವು ತಂದೆ ತಾಯಿ ಅವು ಹೋಗಿ ಇಂಥವ್ ಕೊಟ್ಟಾವ. ನಾನು ನೋಡ್ರಿ ಇಲ್ಲಿ ಅನುಭವಿಸಾಕತ್ತನ. ಮಾಡಿಲ್ಲ ಕೆಲಸ ಮಾಡ್ಕೊ ಬಡ ಬಡ. ನಮ್ಮವ್ವ ಬರ್ತಾವ, ನಮ್ಮವ್ವ ಬರ್ಬಿಡ, ನೀನೆಲ್ಲ ಮಾಡಿರ್ಬೇಕು ಪಟ ಪಟ. ಇಲ್ಲ ಅಂದ್ರೆ ಐತಿ ಮಾರಿ ಹಬ್ಬ.
ಯವ್ವ ಇಲ್ವೇ ಯವ್ವ, ಮಾಡ್ತಾನೆಲ್ಲ. ಯಾಕೆವ್ವ ಹಿಂಗೆಲ್ಲ ಬೈತಿದಿ? ಬೈಯಕ್ ಹೋಗ್ಬೇಡ್ಬೆ. ನಾನು ಅಪ್ಪಂಗ ಮುಂದ ಅನ್ನಿ ಅವ್ವ ಎಲ್ಲಿ ಹೋದ್ಲು ಅಂತ ಕೇಳಿನಿ. ಪಾಪ ಅಪ್ಪ ಎದ್ ಬಂದ ಹೇಳಿದ, ನೀ ಯಾಕೆ ಅಪ್ಪನ ಜೊತೆ ಜಗಳ ಮಾಡ್ತಿ, ನೀನು ಅಪ್ಪ ಚಂದಿರ್ಯವ್ವ.
ನಿನ್ನಂತ ಹೋಗ್ಬೇಕಿದ್ರೆ ಎಲ್ಲಿ ಚಂದ ಇರ್ತೋ ನಾವ. ನಿನ್ನಂತ ಹಾಕಿದ್ರೆ ಮುಗ್ದ ಹೋದು. ಬಡ ಬಡ ಮನೆಗಿನ ಕೆಲಸ ಆಗಿರ್ಬೇಕು ನೋಡು. ಮನೆಗಿನ ಕೆಲಸ ಮಾಡಿ ಕೆಲಸ ಬಾಗಲ ಎಲ್ಲ ಅದನ್ನ ಹಸುನಾಗಿ ಸಾರಿಸ್ಬೇಕು. ಈಗ ಹೇಳ್ತಾನ ನಿನಗೆ.
ಸರಿ ಬೇ ಯವ್ವ, ಮಾಡ್ತಾನೆಲ್ಲ.
ಆ ಅಡಿಗೆ ಮನೆ ಎಲ್ಲ ಹಸಂಗಿ ತೊಳೆದ ಅದಕ್ಕೆ ಇವತ್ತಿಗೆ ಇವತ್ತೆಲ್ಲ ಹಚ್ಚ. ನಿಮ್ಮ ಅಪ್ಪ ನಾ ಸಾರಸಂತೆ, ನಾನು ಸಾರ್ಸಕ್ಕಾಗುದಿಲ್ಲ. ನಾ ಸ್ವಲ್ಪ ಇದು ಬ್ಯಾಂಕಿನ ಕೆಲಸ ಐತಿ, ನಾ ಹೋಗಿ ಬರ್ತಾನೆ. ಬಡ ಬಡ ಸಾರಸ್ ನೋಡಿ ಎಲ್ಲ. ನಾ ವಾಪಸ್ ಬರ್ಕೊಡ ಎಲ್ಲ ಮನೆ ಹಂಗ ತಕ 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 ಹೊಳಿತಿರ್ಬೇಕು ನೋಡಿ ಹೇಳಿದೆ ನಾನು.
ಸರಿ ಬೇ.
ಇಲ್ಲ ಚಿಕ್ಕಮ್ಮರ ಅನ್ನ, ಇಲ್ಲ ಯವ್ವರ ಅನ್ನ, ಎರಡ್ರಾಗ ಒಂದ್ ಅನ್ನ ನಿನಗೆ ಅನ್ನಕ ಕೊಡಾಕತ್ತ ನಾನು ಅನ್ನ ಅಂತೇಳಿ. ಅದನ್ನ ಬಿಟ್ಟು ಈ ಬೇಗಿ ಅನ್ನ ನಾನು ಸುಮ್ಮನೆ ಇರ್ತ ನೋಡ, ಹಲ್ಲ ಮುಡ್ತೀನಿ ಅದನ್ನ ಮುಂದಿನ.
ಸರಿ ಯವ್ವ.
ಈ ಮುಳಾನ ಒಂದು ಐದಿ ಮಾಡಿಟ್ಟು ಹೋಗ್ಯಾಳ ನೋಡ. ಸಾಯಿ ಸತ್ತಾಳು, ಈಗಿನ ಕರ್ಕೊಂಡು ಸಾಯ್ಬೇಕಲ್ಲ ಕಡೆ. ನನಗೆ ಈಗಿನ ಬಗ್ಗೆ ಇದಿ ಮಾಡಿಟ್ಟ.
ದೇವ್ರ, ಯಾಕೆ ನನ್ನ ಒಬ್ಬಾಕಿನ ಬಿಟ್ಟು ಹೋಗುವಂಗ್ ಮಾಡಿದಿ ನಮ್ಮವ್ವ? ಇಷ್ಟು ದೊಡ್ಡಾಗಿ ನಾನು ಕಾಲೇಜ್ ಕೊಂಡ್ರು ನಂಗೆ ನೆಮ್ಮದಿ ಅನ್ನೋದ ಇಲ್ಲಂಗಾಗೈತಿ. ಸಣ್ಣಾಕಿದ್ದಾಗ ಅಷ್ಟು ಕಾಟ ಕೊಡ್ತಿದ್ಲು. ನೀ ದೊಡ್ಡಾಗಿ ಆಗಿದೆ ಅಂತ ಹೇಳಿ ಅಪ್ಪನ ಮುಂದೆ ಹೇಳಿಕಿಡಿನ ಅಂತ ಹೇಳಿ ಬರೀ ಬೈಯುದ ಮಾಡ್ತಾಳ. ಅವಾಗೆಲ್ಲ ಬರೀನೂ ಕೊಟ್ಟಾಳ. ಇಂಥ ಮಲ್ತಾಯಿನ ಯಾಕೆ ನನಗೆ ಕೊಟ್ಟಿ, ನನಗೆ ಯಾಕೆ ಕೊಟ್ಟಿ? ಕೊಡ್ದಿದ್ರು ಚಲೋ ಇರ್ತಿತ್ತು. ಅಪ್ಪ ನಾನು ಇಬ್ಬರೇ ಇರ್ತಿತ್ತು. ಈಗ ನೋಡಿದ್ರೆ ಈಗ ಬಂದಾಳ ಬಂದಾಳು ನನ್ನ ಕಾಡೇ ಕಾಡ್ತಾಳ. ಈಗ ರವ್ವ ಬರ್ಕೊಡ್ದ ನಾನು ಎಲ್ಲ ಕ್ಲೀನ್ ಮಾಡ್ಬೇಕಂತ. ಮೊದಲು ಅಡಿಗೆ ಮನೆ ಎಲ್ಲ ಒರೆಸಿ ಸಾರಿಸಿ ಅದಕ್ಕೆ ಇವತ್ತಿದು ಹಚ್ಚಿ ಬರ್ತಾನಂತ. ಅಡಿಗೆ ಮನೆಯವನ್ನೆಲ್ಲ ತೆಗಿಬೇಕಲ್ಲ, ಅಡಿಗೆ ಮಾಡಕ್ಕೆ ಇಟ್ಟಿದ್ದು ಎಲ್ಲ ಏನು ಅಡಿಗೆ ಮನೆ ಹಿಂಗೈತಿದು ಎಲ್ಲ ತೆಗೆದು ಯಾವಾಗ ಇದು ಮಾಡ್ಲಿ ನಾನು? ಇವತ್ತಿ ಅದು ನಾಳೆ ಹಚ್ಚತನ ಬಿಡ ಕಡೆ. ಈಗ ಎಲ್ಲ ಅಂದ್ರೆ ಆಗಂಗೆ ಇಲ್ಲ. ಮತ್ತೆ ಅವ್ರವ್ವ ಬರ್ತಾಳಂತ ಈಗೆಲ್ಲ ಮನೆ ಬೇಕಾರ ಅದನ್ನೆಲ್ಲ ಜೋಡಿಸಿಟ್ಬಿಡ್ತಾನ ಫೋಟೋಗಳದೆಲ್ಲ. ಈ ಅನ್ನಕ್ಕಿಟ್ಟಾಳು ಅದನ್ನ ಒಲಿ ಎಲ್ಲ ಆರಿ ಹೋಗ್ಬಿಟ್ಟತಿ. ಏನ್ ಮಾಡ್ತಾಳೋ ಏನೋ ನಮ್ಮ ಅವ್ವರ.
ಮಾಲಿ, ಏ ಮಾಲಿ, ಎಲ್ಲದಿಲೇ ಕಾನ್ಸವಾಲೆಲ್ಲ? ಹಾ, ಏನು ಊರಿಗೆ ಯೋಜನ ಬರ್ತಾ ಅಂತ ಗೊತ್ತಿದ್ದು ಏನು ಮನ್ಯಾಗ ಕಾನ್ಸವಾಲೆಲ್ಲ?
ಅಯ್ಯೋ, ಇಕ್ಕ ಬಾಕಿ ಬಂತೇನೋ ಅವ್ರವ್ವ. ಅಯ್ಯೋ ಏನ್ ಮಾಡ್ಲಿವ್ವ, ಇನ್ನ ಏನ್ ಆಗೇ ಇಲ್ಲ. ಅಜ್ಜಿ ಬಾ ಅಜ್ಜಿ ಒಳಗ, ನಾನು ಇಲ್ಲೇ ಅದನ್ ಬಾ ಬೇ ಅಮ್ಮ.
ಬನ್ನಿ ಯವ್ವ, ಏನು ಹೇಳಿ ಯಾರೋ ಒಬ್ರು ಮನ್ಯಾಗ ಕಾನ್ಸವಾರಿಲ್ಲ, ಮನೆ ಎಲ್ಲ ಖಾಲಿ ಖಾಲಿ ಆಗೈತಿ, ಏನು ಮನೆ ಖಾಲಿ ಮಾಡ್ಕೊಂಡು ಹೊಂಟ್ರೇನ? ನಾ ಬರ್ತಾನಂತ ಹೇಳಿ.
ಅಯ್ಯೋ ಇಲ್ವೇ ಅಮ್ಮ, ಒಳಗ್ ಬಾ.
ಈ ಡಬಲ್ ಏನನ್ನ ಕರೆದಿತ್ತು? ಅಯ್ಯ ಡಬ್ಲಿ ಅಲ್ಲ, ಏನ ತಿಂದು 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 ಆನೆ ಆನೆ ಆದಂಗ ಆಗತ್ತಿಲ್ಲ ಹಂಗ. ಒಂದಿಟ್ಟು ಸಣ್ಣ ಆಗಟ್ಟ ಕಡೆ. ನಾವು ನೋಡಿ ಹೆಂಗೆ ಸಣ್ಣ ಆಗದ, ನನ್ನ ಮಕ್ಕಳು ಸಣ್ಣ ಆಗದ, ನನ್ನ ಮೊಮ್ಮಗಳು ಸಣ್ಣ ಆಗದ. ನೀ ಯಾರು ಮತ್ತೆ ಆನಿ? ಹಾ, ನಿನಗೆ ಆನಿ ಅನ್ಬೇಕು ನೋಡು. ಹ್ಞೂ, ಏನು ಅನ್ಕೊಂಡ್ರೆ ಅನ್ಕೋ ಯಾಕಂತ ನಾ ಅಂತ ಕರೀದು ಹಂಗ ನೋಡ್ವಾ, ನಾವು ಮಾತಾಡೋದು ಹಿಂಗ ಅನ್ನ.
ಏನ್ ಬಡದ್ವೆ ಅಮ್ಮ, ನನ್ ನಾನೇನು ಹಿಂಗ ಆಗ್ಬೇಕಂತ ಆಗಿಲ್ಲ. ಆ ದೇವ್ರು ಕೊಟ್ಟಾನ ಹಿಂಗ, ನಾನಾರ ಏನ್ ಮಾಡ್ಲಿ? ಹಾ, ನಾನು ತೆಳ್ಳಗಾಗ್ಬೇಕಂತೇಳಿ ಒಂದ್ ಟೈಮ್ ಊಟನ ಮಾಡಂಗಿಲ್ಲ, ಅನ್ನ ಅಂತ ತಿನ್ನೋದ ಕಡಿಮೆ ಮಾಡೇನ, ಆದ್ರೂ ತೆಳ್ಳಗನ ಆಗವಲ್ಲಿ. ಏನ್ ಮಾಡ್ಲಿ ಹೇಳು? ಹಾ, ಇನ್ನ ಮತ್ ನನಗೆಲ್ಲ ಹಿಂಗೆಲ್ಲಾರು ಅಂದ್ರ ನನಗ ಬಹಳ ಬೇಜಾರಾಗ್ತದ ಬೇ ಅಮ್ಮ.
ಯಾರ ಹಾಳಾಗವಲ್ ಬಿಡು. ಎಲ್ಲೋದ್ ನನ್ನ ಮಗಳು? ಕಾನ್ಸವಾಳಲ್ಲ ಮನ್ಯಾಗಿಲ್ಲ, ನನ್ನ ಮೊಮ್ಮಗಳು ಇಲ್ಲ. ಎಲ್ಲೋದ್ರು ಇಬ್ರು? ನಿಮ್ಮ ಅಪ್ಪ ಏನ್ ಮಾಡಾಕತ್ತಾನ?
ಅವ್ವ ಇಲ್ಲೇ ಹೊರಗಡೆ ಹೋಗಿ ಬರ್ತಾನಂತ ಹೋದ್ಲ. ಯಾಕೆ ಬೇ ಆಕಿನ?
ಜ್ಯೋತಿ ನಿದ್ರಾಗಿಟ್ಟರಲ್ವೇ ಹಾಸ್ಟೆಲ್, ಗೊತ್ತಿಲ್ಲ ನಿಂಗ?
ನನ್ನ ಮೊಮ್ಮಗಳು ಹಾಸ್ಟೆಲ್ ಇಟ್ಟಾಳು. ಹಾಸ್ಟೆಲ್ ಯಾಕೆ ಇಟ್ಟಾಳ ಮುಳ? ಹ್ಮ್ ಆಕಿನ ಮಾಡ್ತಾನ ತಡಿ ಆಕಿನ. ಮಾಲಿ, ಏ ಮಾಲಿ, ಬಾ ಇಲ್ಲಿ.
ಅಮ್ಮ ಇಲ್ವೇ ಅಮ್ಮ, ಅವ್ವ ಹೊರಗೆ ಹೋಗ್ಯಾಳ. ಹ್ಮ್, ಚಾ ಮಾಡ್ಕೊಳ್ಳೇನ್ಬೆ? ಚಾ ಕುಡಿತೀವಿ ಒಂದೀಟ.
ಅವಾಗಿಂದ ಬಂದು ನಿಂತನು, ಈಗ ಚಾಕೆ ಬೇಕಂತ ಕೇಳ್ತೇನ? ಏನೈತಿ? ಹೊಟ್ಟೆ ಹೆಸರು ಹಾವು ಆಗೈತಿ. ಏನಾರ ಐತಿ ನಡ್ಕೊಂಬಂದು ಕೊಡು. ರೊಟ್ಟಿ ಗಿಟ್ಟಿ ಮಾಡ್ಯಾಳ ಇಲ್ಲ? ಹ್ಮ್ ಇಲ್ಲ, ನೀ ಮಾಡಕ್ ಬರ್ತತಿ ಇಲ್ಲ, ತಿನ್ನಕಟ್ಟ ಬರ್ತತಿ?
ಇಲ್ವೇ, ಹ್ಮ್, ಬ- ಬರ್ತತೆ, ಎಲ್ಲ ಎಲ್ಲ ಮಾಡ್ತಾನ ನಾನ. ನಮ್ಮ ಮಲ್ತಾಯಿ ಅದಾರಲ್ರಿ, ಅವ್ರ ತಾಯಿ ಇವರು. ಅಜ್ಜಿ ಬಂದ್ಬಿಟ್ಟು, ಇವ್ರ ಹೆಸರು ಬಂದ್ಬಿಟ್ಟು ಆ, ಗಂಗವ್ವ ಅಂತ ಹೇಳಿ, ಗಂಗಮ್ಮ ಅಂತ ಇರುತ್ತೆ ಇವ್ರ ಹೆಸರು. ಇವ್ರನ್ನೆಲ್ಲ ಗಂಗಮ್ಮ ಗಂಗಮ್ಮ ಅಂತಾರೆ. ಗಂಗವ್ವ ಹೋಗಿ ಆ, ಇದೊಂದು ನಿಜ ಜೀವನದಲ್ಲಿ ನಡೆದಿರುವಂತ ಒಂದು ಕತೆ. ಆ, ಬರೀ ಈ ಮಲ್ತಾಯಿ ಮಗಳಿಗೆ ಇದೇ ರೀತಿ ಕಾಟ ಇರುತ್ತೆ. ಆದ್ರೆ ಡೈಲಿ ಕಾಟ ಇರಲ್ಲ. ಈ ದಿನ ದಿನ ಯಾವ್ದಾರ ಒಂದು ರೀತಿ ಹೊಸದಾಗಿ ಕಾಟ ಇರುತ್ತಲ್ಲ, ಅದನ್ನ ಅವ್ರು ಹೇಗೆ ಹೇಳ್ತಾರೋ ನಾನು ಅದ್ರ ಪ್ರಕಾರ ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ಸರಿನಾ? ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?